ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಸೊ ನಾನು ಅರ್ಥಶಾಸ್ತ್ರದ ಉಪನ್ಯಾಸಕ ಸ್ನೇಹಿತರೆ. ಸೊ ಇವತ್ತು ಅಧ್ಯಾಯ ಸಂಖ್ಯೆ 6 ಅಂದರೆ, ಸೊ ಇಲ್ಲಿವರೆಗೆ ನೀವು ಈ ವಿಡಿಯೋಸ್ಗಳನ್ನೆಲ್ಲ ನೋಡಿರುವಂಥದ್ದು ಮೈಕ್ರೋ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂಥ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂಥ ಎಲ್ಲ ಕಾನ್ಸೆಪ್ಟ್ಗಳನ್ನು ಒಂದೊಂದಾಗಿ ನೀವು ನೋಡ್ತಾ ಬಂದಿದ್ದೀರಿ. ಸೊ ಇನ್ನು ಮುಂದೆ ಇರುವಂಥ ಎಲ್ಲ ವಿಡಿಯೋಸ್ಗಳನ್ನು ಭಾಗ ಬಿ ಅಂತ, ಹೌದಾ? ಭಾಗ ಬಿ ಅಂದರೆ ಸಮಗ್ರ ಅರ್ಥಶಾಸ್ತ್ರ ಅಂತ. ಸೊ ಇಲ್ಲಿ ನಿಮ್ಗೆ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಕ್ಕಿರುವಂಥ ವ್ಯತ್ಯಾಸವೇನು ಅಂತಂದರೆ, ಸೊ ನೀವು ತಿಳ್ಕೊಳ್ಬೇಕಾಗತ್ತೆ ವಿದ್ಯಾರ್ಥಿಗಳೇ. ಒಂದು ಆರ್ಥಿಕತೆಯ ಸಣ್ಣ ಸಣ್ಣ ಘಟಕಗಳ ಕುರಿತು ಅಧ್ಯಯನ ಮಾಡಿರುವಂಥದ್ದು, ಕುಲಂಕುಷವಾಗಿ ಅಧ್ಯಯನ ಮಾಡುವಂಥದ್ದು ಯಾವುದು ಅಂದರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳೇ. ಅದಾದ ನಂತರ ನೆಕ್ಸ್ಟ್ ಅದನ್ನು ಸೂಕ್ಷ್ಮ ಇದ್ದಿದ್ದನ್ನು ಇವಾಗ ನಾವು ಎಲ್ಲಿಗೆ ಅಂತಂದರೆ ಸಮಗ್ರ ಕಡೆಗೆ ಹೋಗಬೇಕಾಗತ್ತೆ, ಹೌದಾ? ಈಗ ಉದಾಹರಣೆಗೆ ಸೂಕ್ಷ್ಮದಲ್ಲಿ ಅನುಭೋಗಿಗಳ ಒಂದು ನೇಚರ್ ಅಂತ ಕರಿತಾ ಇದ್ದೀವಿ, ಅವರ ಒಂದು ಬಿಹೇವಿಯರ್ ಅಂತ ಕರಿತಾ ಇದ್ದೀವಿ, ವರ್ತನೆ ಅಂತ ಕರಿತಾ ಇದ್ದೀವಿ, ಮತ್ತು ಒಂದು ವಸ್ತುವಿನ ಬೆಲೆ ಅಂತ ಹೇಳಿ ಕರಿತಾ ಇದ್ದೀವಿ, ಹೌದಾ? ಒಂದು ನಿರ್ದಿಷ್ಟವಾದಂಥ ಸರಕಿನ ಬೆಲೆ ಅಂತ ಆಗಿರ್ಬೋದು, ಆ ಒಂದು ಸರಕಿಗೆ ಇರುವಂಥ ಬೇಡಿಕೆ ಆಗಿರ್ಬೋದು, ಹೌದಾ? ಸೊ ಇವುಗಳನ್ನು ಇಂಡಿವಿಜುವಲ್ ಆಗಿ ನಾವು ಪರ್ಟಿಕ್ಯುಲರ್ ಆಗಿ ಅದನ್ನು ಸ್ಟಡಿ ಮಾಡ್ತಾ ಬಂದಿದ್ವಿ. ಯಾವುದು ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸೊ ಎಲ್ಲ ಒಂದು ಮೈಕ್ರೋಸ್ ಕಾನ್ಸೆಪ್ಟಲ್ಲಿ, ಹೌದಾ? ಅಥವಾ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಸ್ನೇಹಿತರೆ. ಈಗ ಇದನ್ನೇ ಸೂಕ್ಷ್ಮ ಇದ್ದಿದ್ದನ್ನು ಇವಾಗ ಏನು ಮಾಡಬೇಕಾಗಿದೆ, ಸಮಗ್ರ ಕಡೆಗೆ ಒಯ್ಬೇಕಾಗಿದೆ. ಸಮಗ್ರ ಅರ್ಥಶಾಸ್ತ್ರ ಅಂತಂದ್ರೆ ಏನ್ರಿ, ಆರ್ಥಿಕತೆಯ ವಿವಿಧ ಆಯಾಮಗಳಿಂದ, ಹೌದಾ? ಸೊ ಅವುಗಳನ್ನು ಜನರಲೈಸ್ಡ್ ಮಾಡುವಂಥದ್ದು, ಸಮಗ್ರೀಕರಣಗೊಳಿಸುವಂಥದ್ದು ಅಥವಾ ಸಾಮಾನ್ಯೀಕರಣಗೊಳಿಸುವಂಥ ಒಂದು ಪ್ರಕ್ರಿಯೆ. ಈ ಒಂದು ವಿಧಾನದಲ್ಲಿ ಸುಮಾರು ವಿಷಯಗಳನ್ನು ನಾವು ನೋಡ್ತಾ ಬರಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ನೀವು ತೆಗೆದುಕೊಂಡಾಗ ಈ ಭಾಗದಾಗ ಏನಂತಂದರೆ ಟೋಟಲ್ ನಿಮ್ಗೆ ಮಾರ್ಕ್ಸು ಕೂಡ ಜಾಸ್ತಿ ಇದೆ ವಿದ್ಯಾರ್ಥಿಗಳೇ ಭಾಗ ಬಿನಲ್ಲಿ, ಮತ್ತು ಅದ್ರ ಜೊತೆಗೆ ಚಾಪ್ಟರ್ಸ್ನು ಕೂಡ ಜಾಸ್ತಿ ಇದೆ. 6 ಚಾಪ್ಟರ್ಸ್ಗಳು ಇಲ್ಲಿದೆ ಮ್ಯಾಕ್ರೋ ಎಕನಾಮಿಕ್ಸ್ನಲ್ಲಿ, ಹೌದಾ? ನೋಡಿ ನೆನ್ಪಿಟ್ಕೊಡ್ರಿ ಸಮಗ್ರ ಕಡೆ. ಸೊ ಏನಂತಂದರೆ ಜಾಸ್ತಿ ಚಾಪ್ಟರ್ಸು ಇಲ್ಲಿ ಇರೋದು. ಸೊ ಈ ಕಡೆ ಮೈಕ್ರೋನಲ್ಲಿ 5 ಇದೆ. ಸೊ ಹಾಗಾದರೆ ಟೋಟಲ್ ನಮ್ಗೆ ಎಷ್ಟು ಇರುತ್ತೆ ಅಂದರೆ, ಸಾರಿ ಮೊದಲು 12 ಇತ್ತು, ಅದಕ್ಕೆ 12 ತಲೆ ಬರ್ತಾ ಇದೆ, ಸಾರಿ ಕ್ಷಮಿಸಿ. ಸೊ ಇಲ್ಲಿ 11 ಆಗುತ್ತೆ ಸ್ನೇಹಿತರೆ. ಯಾಕೆ 11 ಆಗುತ್ತೆ ಅಂತಂದರೆ, ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಇಲ್ಲಿ ಕೂಡ ಸೊ 6 + 5 ಅಂತಂದರೆ 5 ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ 6 ಅಂತ, ಈಜಿಕಲ್ ಟು ಎಷ್ಟು 11 ಮಾರ್ಕ್ಸ್ 11 ಚಾಪ್ಟರ್ಸ್ಗಳು. ಇಲ್ಲಿ ನಿಮಗೇನಾಗುತ್ತೆ ಅಂದರೆ 121ಕ್ಕಿಂತಲೂ ಮಾರ್ಕ್ಸ್ಗಳು ಬರುವಂಥ ಸಾಧ್ಯತೆ ಒಂದು ಪೇಪರನ್ನು ಸೆಟ್ ಆಗುತ್ತೆ. ಅದರಲ್ಲಿ ನೀವು ತೆಗೆದುಕೊಳ್ಳಬೇಕಾಗಿರುವಂಥದ್ದು 80 ಮಾರ್ಕ್ಸ್ಗಳು, ನೆನಪಿರಲಿ ಸ್ನೇಹಿತರೆ, ಹೌದಾ? ಸೊ ಅದು ಅದರಲ್ಲಿ ಸಮಗ್ರ ಅರ್ಥಶಾಸ್ತ್ರಕ್ಕೆ ಜಾಸ್ತಿ ಮಾರ್ಕ್ಸನ್ನು ಅಲ್ಲಿ ಫಿಲ್ಡ್ ಏನಾಗಿದೆ, ಸೊ ಫಿಕ್ಸ್ ಆಗಿರುವಂಥದ್ದು, ಇದು ನಿಮ್ಗೆ ಗೊತ್ತಿರಲಿ ಅಂತ, ಹೌದಾ? ಇವಾಗ ನಾನು ಸಮಗ್ರ ಅರ್ಥಶಾಸ್ತ್ರದ ಬಗ್ಗೆ ಪರಿಚಯ ಮಾಡ್ತಾ ಇದ್ದೇನೆ. ಇಲ್ಲಿ ಏನಾಗುತ್ತೆ ಅಂದರೆ ಚಾಪ್ಟರ್ ನಂಬರ್ 6 ಅಧ್ಯಾಯದಲ್ಲಿ ಒಂದಿಷ್ಟು ವಿಷಯಗಳನ್ನು ನಾವು ತಿಳ್ಕೊಳ್ತೀವಿ ಸ್ನೇಹಿತರೆ. ಮೊದಲನೇದಾಗಿ ಈ ಒಂದು ಅರ್ಥಶಾಸ್ತ್ರದಲ್ಲಿ ಅಂದರೆ ಸಮಗ್ರ ಅರ್ಥಶಾಸ್ತ್ರವನ್ನು ಹುಟ್ಟಬೇಕಾದ್ರೆ ಏನು ಕಾರಣ ಅದು ಗೊತ್ತಾಗಬೇಕಾಗತ್ತೆ, ಹೌದಾ? ಸಮಗ್ರ ಅರ್ಥಶಾಸ್ತ್ರ ಮೊದಲಿತ್ತ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇರಲಿಲ್ಲ ವಿದ್ಯಾರ್ಥಿಗಳೇ, ಹೌದಾ? ಅರ್ಥಶಾಸ್ತ್ರವನ್ನೊಂದು ಒಂದು ಶಾಖೆಯಾಗಿ ನಾವು ಅದನ್ನು ಜನರಲ್ ಆಗಿ ಅರ್ಥ ಮಾಡ್ಕೊಳ್ತಿದ್ವಿ, ಹೌದಾ? ಸೊ ಅದು ಎಲ್ಲಿವರೆಗೆ ಅಂತಂದರೆ ನಿಮ್ಗೆ ಗೊತ್ತಿದೆ, ಆಡಮ್ ಸ್ಮಿತ್ ಬರೋವರೆಗೆ, ಹೌದಾ? ವೆಲ್ತ್ ಆಫ್ ನೇಷನನ್ನು ಬರೋವರೆಗೆ ಸೊ ಯಾವುದೇ ರೀತಿಯಂಥ ಅರ್ಥಶಾಸ್ತ್ರಕ್ಕೆ ಯಾವುದೇ ಆದಂಥ ಭದ್ರ ಬುನಾದಿ ಇರಲಿಲ್ಲ, ಹೌದಾ? ಸೊ ಯಾವಾಗ ಅರ್ಥಶಾಸ್ತ್ರವನ್ನು ಒಂದು ಸಮಗ್ರೀಕರಣ ಮಾಡೋದಾಗಲಿ, ಅರ್ಥವ್ಯವಸ್ಥೆಯನ್ನು ಒಂದು ಅಧ್ಯಯನ ಮಾಡುವಂಥದ್ದು ಸೈಂಟಿಫಿಕ್ ಆಗಿ ಹಿನ್ನೆಲೆಯಲ್ಲಿ ನಾವು ತೆಗೆದುಕೊಂಡಿದ್ದು ಅದು ಅಂತಂದರೆ ಆಡಮ್ ಸ್ಮಿತ್ ಅವರ ಆದ ನಂತರ, ಹೌದಾ? ಸೊ ಆಡಮ್ ಸ್ಮಿತ್ ಆದ ನಂತರ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಸಮಗ್ರ ಅರ್ಥಶಾಸ್ತ್ರ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತಲೂ ನಾವು ಇನ್ನೂ ಸಪ್ರೇಟ್ ಮಾಡಿಲ್ಲ, ಹೌದಾ? ಆ ಮೊದಲು ಬರುವಂಥ ಒಂದು ಪಂಥ ನಾವು ಅವರನ್ನು ಸಂಪ್ರದಾಯವಾದಿ ಪಂಥ ಅಂತ ಕರಿತಾ ಇದ್ದೀವಿ, ಹೌದಾ? ಸಂಪ್ರದಾಯವಾದಿ ಪಂಥ ಅಂತಂದರೆ ಸೊ ಕ್ಲಾಸಿಕಲ್ ಥಾಟರ್ಸ್ ಅಂತ ಕರಿತಾ ಇದ್ದೀವಿ. ಅವ್ರದ್ದೇ ಆದಂಥ ಒಂದು ಭಾವನೆ ಇತ್ತು, ಅವ್ರದ್ದೇ ಆದಂಥ ಒಂದು ನಂಬಿಕೆ ಇತ್ತು. ಅಂದರೆ ಸೊ ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯಂಥ ಬೇಡಿಕೆ ಆಗಿರಲಿ, ಪೂರೈಕೆ ಆಗಿರಲಿ, ಅದನ್ನು ಏನು ಮಾಡಲ್ಲ, ಬರುವುದಿಲ್ಲ ಅಂತ. ಸೊ ಅದು ತನ್ನ ಪಾಡಿಗೆ ತಾನೇ ಅದು ಏನಾಗ್ತಾ ಇದೆ, ಆಪ್ರೇಟ್ ಆಗುತ್ತೆ ಅಂತ ಈ ರೀತಿಯಾದಂಥ ಒಂದು ಸಿದ್ಧಾಂತವನ್ನು ಅಥವಾ ಅವರ ಒಂದು ದೃಷ್ಟಿಕೋನವನ್ನು ಇತ್ತು. ಆ ದೃಷ್ಟಿಕೋನವನ್ನು ಸೊ ತಪ್ಪು ಅನ್ನುವಂಥದ್ದು ಮುಂದಿನ ಒಂದು ದಿನಗಳಲ್ಲಿ ಅದನ್ನು ಅರ್ಥ ಆಗುತ್ತೆ. ಸೊ ಹಾಗಾಗಿ ಆಡಮ್ ಸ್ಮಿತ್ ಅವರು ಆದ ನಂತರ ಏನಾಗುತ್ತೆ ಅಂದರೆ ಅರ್ಥಶಾಸ್ತ್ರಕ್ಕೆ ಒಂದು ವೈಜ್ಞಾನಿಕ ಹಿನ್ನೆಲೆಯನ್ನು ಕೊಟ್ಟಿದ್ದರು. ಹಾಗಾಗಿ ಅರ್ಥಶಾಸ್ತ್ರ ಒಂದು ಹಂತಕ್ಕೆ ಬೆಳೆಯಲಿಕ್ಕೆ ಸಾಧ್ಯ ಆಯಿತು ವಿದ್ಯಾರ್ಥಿಗಳೇ. ಆದರೆ ಸೊ ಇದು ಸೂಕ್ಷ್ಮ ಅರ್ಥಶಾಸ್ತ್ರದ ಹಿನ್ನೆಲೆಯಲ್ಲಿ ನಾವು ಸ್ಟಡಿ ಮಾಡಿರುವಂಥದ್ದು ನೋಡ್ತಾ ಬರ್ತಾ ಇದ್ದೀವಿ, ಹೌದಾ? ಅದಾದ ನಂತರ ಮುಂದೆ ಏನಾಗುತ್ತೆ ಅಂದರೆ ಮುಖ್ಯವಾಗಿ ಆರ್ಥಿಕ ಜಾಗತಿಕ ಮಟ್ಟದಲ್ಲಿ ಸುಮಾರು ಬದಲಾವಣೆಗಳಾಗತ್ತೆ ವಿದ್ಯಾರ್ಥಿಗಳೇ. ಇದು ನೆನಪಿರಲಿ ನಿಮಗೆ, 1929 ಅಂತ. ಈ 1929ರಿಂದ 33ರ ಒಳಗೆ ಜಾಗತಿಕ ಮಟ್ಟದಲ್ಲಿ ಏನಾಗುತ್ತೆ ಅಂತಂದರೆ ಆರ್ಥಿಕ ಒಂದು ಮಹಾ ಮುಗ್ಗಟ್ಟುಗಳಾಗತ್ತೆ, ಹೌದಾ? ಆರ್ಥಿಕ ಹಿನ್ನಡೆಗಳಾಗತ್ತೆ. ಇದೆಲ್ಲ ಯಾಕಾಗತ್ತೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಒಂದು ಬಂಡವಾಳಶಾಹಿ ಅರ್ಥವ್ಯವಸ್ಥೆ ಅಥವಾ ಇಲ್ಲಿ ನಾವು ಕ್ಯಾಪಿಟಲಿಸ್ಟ್ ಎಕನಾಮಿ ಅಂತ ಏನು ಕರಿತಾ ಇದ್ದೀವಿ, ಇಲ್ಲಿ ಏನಾಗುತ್ತೆ ಅಂತಂದರೆ ಮುಖ್ಯವಾಗಿ ಅವರ ಒಂದು ಉದ್ದೇಶ ಏನಾಗಿರುತ್ತೆ, ಲಾಭ ಗಳಿಸುವುದಾಗಿರುತ್ತೆ ಸ್ನೇಹಿತರೆ, ಹೌದಾ? ಆ ಲಾಭ ಗಳಿಸುವುದಕ್ಕೋಸ್ಕರ ಅಲ್ಲೇನಾಗುತ್ತೆ ಅಂದರೆ ಎಕ್ಸೆಸ್ ಡಿಮ್ಯಾಂಡನ್ನು ಆಗುತ್ತೆ ಅಲ್ಲಿ. ಸೊ ಅಲ್ಲಿ ಏನಾಗುತ್ತೆ, ಎಕ್ಸೆಸ್ ಸಪ್ಲೈ ಆಗುತ್ತೆ. ಅಂದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಏನಾಗುತ್ತೆ ಅಂದರೆ ಸೊ ಅಲ್ಲಿ ಉತ್ಪಾದನೆಗಳು ಆಗುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಆ ಉತ್ಪಾದನೆಗೆ ತಕ್ಕಂತೆ ಸೊ ಡಿಮ್ಯಾಂಡ್ ಏನಾಗಿರುವುದಿಲ್ಲ, ಬೆಳೆದಿರುವುದಿಲ್ಲ. ಡಿಮ್ಯಾಂಡ್ ಏನಾಗುತ್ತೆ ಅಂದರೆ ಕುಗ್ಗುತ್ತಾ ಹೋಗುತ್ತೆ. ಸೊ 1929ರ ಹಂತಕ್ಕೆ ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, 1914ರಿಂದ ಸೊ ಮಹಾಯುದ್ಧಗಳಾಗತ್ತೆ, ಹೌದಾ? ಜಾಗತಿಕ ಮಟ್ಟದಲ್ಲಿ ಬದಲಾವಣೆಗಳಾಗತ್ತೆ. ಸೊ ನಿಮ್ಗೆ ಒಂದು ಕಡೆ ಇಂಗ್ಲೆಂಡನ್ನು ನೋಡಿದ್ದೀವಿ. ಆ ಇಂಗ್ಲೆಂಡದ ಪ್ರತಿನಿಧಿಯಾಗಿ ನಾವು ಆ ಒಂದು ಮೊದಲನೇ ಮಹಾಯುದ್ಧದಲ್ಲೆಲ್ಲ ನಾವು ಭಾಗವಹಿಸಬೇಕಾಗತ್ತೆ ಇಂಡಿಯಾ, ಹೌದಾ? ಸೊ ಒಂದು ಕಡೆ ಅಮೇರಿಕ ಇದೆ, ಇನ್ನೊಂದು ಕಡೆ ಇಂಗ್ಲೆಂಡ್ ಇದೆ, ಮತ್ತೊಂದು ಕಡೆ ಏನಾಗಿದೆ, ರಷ್ಯಾ ಇದೆ. ಈ ಮೂರು ಬಲಾಢ್ಯವಾಗಿರುವಂಥ ರಾಷ್ಟ್ರಗಳು, ಹೌದಾ? ಸೊ ಮೂರು ಒಂದೊಂದು ಇಂಟರ್ನಲ್ ಆಗಿ ತಮ್ಮದೇ ಆದಂಥ ಒಂದು ಏನಾಗಿದೆ ಅಂದರೆ ಲೈಕ್ ಅವ್ರವ್ರ ಮಧ್ಯದಲ್ಲಿ ಸ್ಪರ್ಧೆಗಳಿದೆ, ಹೌದಾ? ಅದು ಎಕನಾಮಿಕ್ ಸಂಬಂಧಪಟ್ಟಂತೆ ಇರ್ಬೋದು, ಆರ್ಥಿಕ ಒಂದು ಬದಲಾವಣೆಗೋಸ್ಕರ ಆಗಿರ್ಬೋದು. ಸೊ ಅವರವ್ರ ಮಧ್ಯದಲ್ಲಿ ಏನಾಗಿತ್ತು, ತಿಕ್ಕಾಟಗಳು ಇದ್ದಿರುವಂಥದ್ದು. ಈಗ 1929ಕ್ಕೆ ಸೊ ಅಮೇರಿಕಾ ಮತ್ತು ಅದರದ್ದೇ ಸುಮಾರು ರಾಷ್ಟ್ರಗಳೇನಿದೆ ಅಮೇರಿಕಕ್ಕೆ ಸುತ್ತಮುತ್ತವಿರುವಂಥ ಅಥವಾ ಅಮೇರಿಕಕ್ಕೆ ಸರಿ ಹೊಂದುವಂಥ ಒಂದಿಷ್ಟು ರಾಷ್ಟ್ರಗಳಲ್ಲಿ ಇದು ಆರ್ಥಿಕ ಬಿಕ್ಕಟ್ಟನ್ನು ಹುಟ್ಟುಕೊಳ್ಳುತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಈ ಆರ್ಥಿಕ ಮಹಾಮುಗ್ಗಟ್ಟು ಯಾಕಾಗುತ್ತೆ ಅಂದರೆ ಒಂದು ಕಡೆ ಓವರ್ ಪ್ರೊಡಕ್ಷನ್ಸ್ ನೆನಪಿಟ್ಕೊಳ್ಳಿ, ಹೌದಾ? ಸೊ ಲಾರ್ಜ್ ನಂಬರ್ ಆಫ್ನ ಪ್ರೊಡಕ್ಷನ್ಸ್ ಮಾಡ್ತಾ ಹೋಗುತ್ತೆ, ಇನ್ನೊಂದು ಕಡೆ ಬೇಡಿಕೆ ಇರುವುದಿಲ್ಲ.
ಆ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಸೊ ಅಲ್ಲಿ ಕ್ರಿಯೇಟ್ ಆಗಿರುವುದಿಲ್ಲ. ಹಾಗಾಗಿ ಬೇಡಿಕೆ ಏನಾಗಿರುತ್ತೆ? ಕುಸಿತ ಆಗಿರುತ್ತದೆ, ಓವರ್ ಪ್ರೊಡಕ್ಷನ್ ಆಗಿರುತ್ತೆ, ಹೌದಾ? ಸಪ್ಲೈ ಎಕ್ಸೆಸ್ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅಲ್ಲೇನಾಗುತ್ತೆ ಅಂದರೆ ಎಕನಾಮಿಯಲ್ಲಿ ಫ್ಲಕ್ಚುವೇಟನ್ಸ್ ಅಂದರೆ ಫ್ಲಕ್ಚುವೇಟ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಹೌದಾ? ಆರ್ಥಿಕ ಏರಿಳಿತಗಳು ಸ್ಟಾರ್ಟ್ ಆಗುತ್ತೆ, ಹೌದಾ? ಇದೇ ಮುಂದುವರೆದಂತ ಹೋದಂಗೆ ಅದು ಇನ್ಫ್ಲೇಷನ್ಗೆ ಎಫೆಕ್ಟ್ ಆಗಿ ಇನ್ಫ್ಲೇಷನಿಂದ ಎಕನಾಮಿಕಲ್ ಕ್ರೈಸಿಸನ್ನು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಸನ್ನಿವೇಶನೇ 1929 ಸ್ನೇಹಿತರೆ. ಆ 1929ರ ಹಿಡ್ಕೊಂಡು 33ರವರೆಗೆ ಇದರ ಇಂಪ್ಯಾಕ್ಟ್ ಇತ್ತು ಅಂತೇಳಿ, ಹೌದಾ? ಸೊ ಅಮೇರಿಕಾದಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆದರೆ ಅದಕ್ಕೆ ಅದರ ಮೇಲೆ ಅವಲಂಬಿತವಾಗಿರುವಂಥ ಸುಮಾರು ರಾಷ್ಟ್ರಗಳ ಮೇಲೆ ಇದೆಲ್ಲನೂ ಪ್ರಭಾವ ಬೀರಿತು ಅಂತೇಳಿ ಸೊ ಸುಮಾರು ಅರ್ಥಶಾಸ್ತ್ರಜ್ಞರು ಇದನ್ನೆಲ್ಲನೂ ಕೂಡ ಫೈಂಡ್ ಔಟ್ ಮಾಡಿದ್ದಾರೆ ಸ್ನೇಹಿತರೆ. ಇದು ಒಂದು ಹಂತದಲ್ಲಿ ನಾವು ತೆಗೆದುಕೊಂಡಿದ್ವಿ. ಸೊ ನಾನು ಯಾಕೆ ಕಂಟೆಂಟ್ಗೆ ಬಂದಿದ್ದಿಲ್ಲ ಅಂದರೆ ಸ್ವಲ್ಪ ಇದ್ರ ಬಗ್ಗೆ ಬ್ರೀಫ್ ಆಗಿ ನಿಮಗೆ ಸೊ ನಾಲೆಜ್ ಕೊಡಬೇಕಾಗಿದೆ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಅದನ್ನು ತೊಗೊಂಡಿದ್ದೀನಿ. ಇದಾದ ನಂತರ 1930-33ರ ಸಮಯಕ್ಕೆ ಏನಾಗುತ್ತೆ ಅಂದರೆ ಒಂದು ಕಡೆ ಅನ್ಎಂಪ್ಲಾಯ್ಮೆಂಟ್ ಒಂದು ರೇಟ್ನು ಕೂಡ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಅದು ಎಷ್ಟಾಗುತ್ತೆ ಅಂತಂದರೆ ಸೊ 3% ಇದ್ದಿದ್ದು ಎಲ್ಲಿಗೆ ಹೋಗುತ್ತೆ ಗೊತ್ತಾ? ಸೊ ಒಮ್ಮೆ 25%ಗೆ ಹೋಗುತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಒಂದು ನಿಮಿಷ ಸ್ನೇಹಿತರೆ, ಎಸ್, ಒಂದೇ ಸೆಕೆಂಡ್ ರೀ ಸ್ನೇಹಿತರೆ. ಓಕೆ, ಹಾಂ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಸೊ 3% ಇದ್ದಿದ್ದು ಏನಾಗಿದೆ, ನಿರುದ್ಯೋಗ ಸಾರಿ ಏನಂತಾರೆ ನಿರುದ್ಯೋಗದ ಪ್ರಮಾಣ 3% ಇದ್ದಿದ್ದು ಒಮ್ಮೆ ಎಲ್ಲಿಗೆ ಅಂತಂದರೆ ಸೊ 25%ಗೆ ನಿರುದ್ಯೋಗ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ಎಲ್ಲ ಬೆಳವಣಿಗೆಗಳು ನಮ್ಮ ಆರ್ಥಿಕ ಹಿನ್ನಡೆಯನ್ನು ಸಾಧಿಸಲಿಕ್ಕೆ ಬಂದಿರುವಂಥದ್ದು. ಈ ಒಂದು ಅಂತಾರಾಷ್ಟ್ರ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಇದು ಜಾಸ್ತಿ ಎಫೆಕ್ಟ್ ಆಗಿರೋದು ಅಮೇರಿಕಾ, ನೆನಪಿರಲಿ ವಿದ್ಯಾರ್ಥಿಗಳೇ. ಅಮೇರಿಕಾ ಮತ್ತು ಅದರ ಸುತ್ತುವರಂಥ ಸುಮಾರು ರಾಷ್ಟ್ರಗಳ ಮೇಲೆ ಇದರದ್ದು ಇಂಪ್ಯಾಕ್ಟ್ ಆಗುತ್ತೆ. ಸೊ ಇದರಿಂದ ಹೊರಗೆ ಬರೋಕ್ಕೆ ಸೊ ವಿಚಾರಗಳನ್ನು ಮಾಡ್ತಾ ಇರುತ್ತೆ, ಹೌದಾ? ಅಂಥ ಒಂದು ಸಂದರ್ಭದಲ್ಲಿ ಅವಾಗ ಏನಾಗುತ್ತೆ ಅಂದರೆ ಹೊಸದಾದಂಥ ಒಂದು ಥಿಂಕ್ ಬೇಕಾಗಿರ್ತದ, ಹೊಸದಾದಂಥ ಒಂದು ಸೈದ್ಧಾಂತಿಕ ಬೇಕಾಗಿರ್ತದ, ಹೊಸದಾದಂಥ ಒಂದು ವಿಚಾರಧಾರೆ ಬೇಕಾಗಿರ್ತದೆ ಸ್ನೇಹಿತರೆ. ಅವಾಗ ಸೊ ಮುಂದೆ ಬಂದಂಥ ಒಂದು ಜಾನ್ ಮೇನರ್ಡ್ ಕೇನ್ಸ್ ಅಂತ ನಾವು ಕರಿತಾ ಇದ್ದೀವಿ. ಸೊ ಇವರ ಒಂದು ವಿಚಾರ ಕ್ರಾಂತಿಕಾರಿ ಆದಂಥ ಬದಲಾವಣೆಗಳನ್ನು ಮಾಡುತ್ತೆ ಸ್ನೇಹಿತರೆ. ಸೊ ಇವರು ಎಲ್ಲಿಂದು ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಇವರು ಇಂಗ್ಲೆಂಡನ್ನ ಅರ್ಥಶಾಸ್ತ್ರಜ್ಞ. ನೋಡಿ, ಅಮೇರಿಕದ ಪ್ರಾಬ್ಲಮ್ಸು ಸೊ ಇಲ್ಲಿ ಇಂಗ್ಲೆಂಡ್ನಲ್ಲಿ ಇದ್ದಂಥ ವ್ಯಕ್ತಿಯಿಂದ ಸೊಲ್ಯೂಷನ್ಸನ್ನು ಸಿಗುತ್ತೆ ಅಂತ, ಹೌದಾ? ಸೊ ಅವ್ರೇನು ಮಾಡ್ತಾರೆ ಅಂತಂದರೆ 1936 ನೆನಪಿರಲಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಇವೆಲ್ಲನೂ ಕೂಡ ನಮ್ಗೆ ಮುಂದೆ ಪಾಯಿಂಟ್ಸ್ ಇದಾವೆ. ಸೊ ಇದ್ರ ಮೇಲೆ ನಮಗೆ ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ, ಅದಕ್ಕೋಸ್ಕರ ನಿಮಗೆ ಅದನ್ನು ಹೇಳಬೇಕಾಗಿದೆ. 1936 ವಿದ್ಯಾರ್ಥಿಗಳೇ, ಇದು ನೆನಪಿಟ್ಕೊಳ್ಳಿ, ಹೌದಾ? 1929 ಒಂದು ಇದು ಮಹಾ ಆರ್ಥಿಕ ಮುಗ್ಗಟ್ಟು ಅಂತ ಕರೆದಿದ್ದೀವಿ. ಇದು 1936 ಏನಾಗಿದೆ ಅಂತಂದರೆ ಸೊ ಜಾನ್ ಮೇನರ್ಡ್ ಕೇನ್ಸ್ರವರ ಒಂದು ಏನಂತಾರೆ ಹೊಸದಾದಂಥ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅದೇ ಯಾವುದು ಅಂದರೆ the general theory of employment, money and interest ಅಂತ ಕರಿತಾ ಇದ್ದೀವಿ, ಹೌದಾ? ಸಾಮಾನ್ಯವಾದಂಥ ಹಣದ ಒಂದು ಸಿದ್ಧಾಂತ, ಬಡ್ಡಿ ಮತ್ತು ಹಣದವಾಗಿರುವಂಥ ಸಿದ್ಧಾಂತ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಆ ಸಿದ್ಧಾಂತದಿಂದ ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸುಮಾರು ವಿಷಯಗಳ ಬಗ್ಗೆ, ಆರ್ಥಿಕ ಮಹಾಮುಗ್ಗಟ್ಟು ಯಾಕೆ ಬರುತ್ತೆ, ಅದಕ್ಕೆ ಏನು ಕಾರಣ ಇದೆ, ಹೌದಾ, ಅದರಿಂದ ಹೇಗೆ ನಾವು ಹೊರಗೆ ಬರ್ಬೋದು ಅನ್ನುವಂಥ ಸುಮಾರು ವಿಷಯಗಳನ್ನು ಅಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಅದರಲ್ಲಿ ಅವ್ರು ಬಳಸ್ಕೊಂಡಿರುವಂಥ ಒಂದು ವರ್ಡ್ ಎಫೆಕ್ಟಿವ್ ಡಿಮ್ಯಾಂಡ್ ಅನ್ನುವಂಥ ಒಂದು ವರ್ಡ್, ಇದು ನಿಮ್ಗೆ ಗೊತ್ತಿರಬೇಕು, ಹೌದಾ? ಎಫೆಕ್ಟಿವ್ ಡಿಮ್ಯಾಂಡ್ ಅಂದರೆ ಆಲ್ರೆಡಿ ಮಾರ್ಕೆಟು ಬಿದ್ದು ಹೋಗಿದೆ, ಕುಗ್ಗೋಗಿದೆ, ಹೌದಾ? ಸೊ ಅದು ಯಾವ ಒಂದು ಇದಕ್ಕೆ ಹೋಗಿದೆ ಅಂದರೆ ಕೋಮಾ ಸ್ಟೇಜಿಗೆ ಹೋಗ್ಬಿಟ್ಟಿದೆ ಇವಾಗ. ಆ ಕೋಮಾದಲ್ಲಿ ಇರುವಂಥ ಸ್ಟೇಜನ್ನು ಸೊ ಮೇಲಕ್ಕೆ ತರಬೇಕಾಗಿದೆ. ಅದಕ್ಕೆ ಆಕ್ಸಿಜನ್ ಕೊಟ್ಟು, ಹೌದಾ, ಅದಕ್ಕೆ ಬೇರೆ ಬೇರೆ ರೀತಿಯಾದಂಥ ಒಂದು ಇದನ್ನು ಕೊಟ್ಟು ಅದನ್ನು ಮೇಲಕ್ಕೆ ಎತ್ತುವಂಥ ಪ್ರಯತ್ನ ಮಾಡಬೇಕಾಗಿದೆ. ಆ ಒಂದು ಬೆಳಕನ್ನು ಕೊಟ್ಟಿರುವಂಥ ಒಂದು ಕೆಲಸ ಮಾಡಿರುವಂಥದ್ದು, ಅದು ಕ್ರೆಡಿಟ್ ಯಾರಿಗೆ ಹೋಗುತ್ತೆ ಅಂದರೆ ಜಾನ್ ಮೇನರ್ಡ್ ಕೇನ್ಸಿಗೆ ಹೋಗುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಜಾನ್ ಮೇನರ್ಡ್ ಕೇನ್ಸ್ರವರು ಇವತ್ತು ಒಂದು ಕ್ರಾಂತಿಕಾರಿ ಆದಂಥ ಒಂದು ವಿಚಾರಧಾರೆಯನ್ನು, ಅದಕ್ಕೋಸ್ಕರ ಅಂತಾರಾಷ್ಟ್ರ ಮಟ್ಟದಲ್ಲಿ ಅವರಿಗೆ ಮನ್ನಣೆಯನ್ನು ಸಿಗುತ್ತೆ. ಅವಾಗ ಸಮಗ್ರ ಅರ್ಥಶಾಸ್ತ್ರದ ಒಂದು ಉಗಮ ಆಗುತ್ತೆ, ಸಮಗ್ರ ಅರ್ಥಶಾಸ್ತ್ರ ಒಂದು ಹುಟ್ಟು ಆಗುತ್ತೆ, ಹೌದಾ? ಅವಾಗ ಒಂದು ಜನನ ಆಗುತ್ತೆ. ಅವಾಗಿನಿಂದ ಇಲ್ಲಿವರೆಗೆ ನಾವು ನೋಡ್ತಾ ಇದ್ದೀವಿ ಸಮಗ್ರ ಅರ್ಥಶಾಸ್ತ್ರ ಒಂದು ದೊಡ್ಡದಾದಂಥ ಒಂದು ಬ್ರಾಂಚ್ ಆಗಿ, ಹೌದಾ, ಒಂದು ವಿಭಾಗವಾಗಿ ಅದನ್ನು ಇವತ್ತು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನೆನಪಿರಲಿ, ನಿಮಗೆ ಸುಮಾರು ಸಲ ಕನ್ಫ್ಯೂಸ್ ಆಗ್ಬೋದು. ಕ್ಲಾಸಿಕಲ್ ಥಾಟ್ಸ್ ಅಂತ ಬರುತ್ತೆ, ನಿಯೋ ಕ್ಲಾಸಿಕಲ್ ಅಂತ ಬರುತ್ತೆ, ಸೊ ಮಾಡರ್ನ್ ಥಾಟ್ಸ್ ಅಂತ ಬರುತ್ತೆ ಸ್ನೇಹಿತರೆ, ನೆನಪಿರಲಿ, ಹೌದಾ? ಇದ್ರೊಳಗೆ ಫಸ್ಟ್ ಮತ್ತು ಲಾಸ್ಟ್ ಒನ್ನ ನೆನ್ಪಿಟ್ಕೊಡ್ರಿ. ನಿಯೋ ಕ್ಲಾಸಿಕಲ್ ಅನ್ನು ಕನ್ಫ್ಯೂಸ್ ಆಗೋದು ಬೇಡ, ಅದನ್ನು ಬಿಟ್ಬಿಡೋಣ. ಸೊ ಇವಾಗ ಮಾಡರ್ನ್ ಥಾಟ್ಸ್ ಅಂದ್ರೆ ಏನು ಮತ್ತು ನಿಯೋ ಕ್ಲಾಸಿಕಲ್ ಥಾಟ್ಸ್ ಅಂದ್ರೆ ಏನು, ಇದ್ರ ಬಗ್ಗೆ ಒಂದು ಐಡಿಯಾ ಕೊಡ್ತೀನಿ ಸ್ನೇಹಿತರೆ. ಇವಾಗ ಕ್ಲಾಸಿಕಲ್ ಥಾಟ್ಸ್ ಅಂದ್ರೆ ಏನ್ರು? ಸೊ ಆಡಮ್ ಸ್ಮಿತ್ಕಿಂತ ಮೊದಲ ಏನು ಬಂದಿದ್ರಲ್ಲ, ಇವರೆಲ್ಲರೂ ಕೂಡ ಏನಾಗುತ್ತೆ ಅಂತಂದರೆ ಸೊ ಕ್ಲಾಸಿಕಲ್ ಥಾಟ್ಸ್ ಒಳಗೆ ಬರುವಂಥವ್ರು, ಹೌದಾ? ಅರ್ಥಶಾಸ್ತ್ರ ಬಗ್ಗೆನೇ ಹೇಳಿದ್ದಾರೆ, ಅರ್ಥವ್ಯವಸ್ಥೆ ಕುರಿತೇ ಅಧ್ಯಯನ ಮಾಡಿದ್ದಾರೆ. ಬಟ್ ಅಲ್ಲಿ ಏನಂತಂದರೆ ಇವರೆಲ್ಲನೂ ಕೂಡ ಸಂಪ್ರದಾಯವಾದ ಚಿಂತನೆಯಿಂದ ಸೊ ಪ್ರಭಾವಿತರಾಗಿರುವಂಥವ್ರು, ಹೌದಾ? ಅವ್ರು ಯಾವುದೇ ರೀತಿಯಂಥ ಬೇಡಿಕೆ ಇದೆ, ಡಿಮ್ಯಾಂಡ್ ಇದೆ ಅನ್ನುವಂಥದ್ದು ನಂಬಿರಲಿಲ್ಲ. ಸೊ ಎರಡು ಶಕ್ತಿಗಳಿದೆ, ಆ ಶಕ್ತಿಗಳು ಆಟೋಮೆಟಿಕ್ ಆಗಿ ಆಪರೇಟ್ ಆಗುತ್ತೆ. ಆ ಆಪರೇಟ್ ಆಯಿತು ಅಂದರೆ ಮತ್ತೆ ಸೊ ಯಾವಾಗ ಇಂಬ್ಯಾಲೆನ್ಸ್ ಆಗುತ್ತೆ, ಅದು ಆಟೋಮೆಟಿಕ್ ಆಗಿ ಬರುತ್ತೆ ಮತ್ತು ಹಾಗೆ ಅದು ಹೋಗುತ್ತೆ ಅನ್ನುವಂಥ ಒಂದು ಭಾವನೆಯನ್ನು ಹೊಂದಿರುವಂಥವ್ರು. ಅವ್ರ ಬಗ್ಗೆನೂ ಒಂದು ಇದೆ, ಕ್ಲಾಸಿಕಲ್ ಥಾಟ್ಸ್ ಬಗ್ಗೆನೂ ಒಂದು ವಿಚಾರಧಾರೆ, ಒಂದು ಸೆಂಟೆನ್ಸ್ ಇದೆ, ಹೌದಾ? All the labourers are who are the ready to work with find full with capacity with factories ಅಂತ ಹಿಂಗೇನೋ ಒಂದು ಸೆಂಟೆನ್ಸ್ ಬರುತ್ತೆ. ಆ ಸೆಂಟೆನ್ಸನ್ನು ತಗೊಂಡು ಮುಂದೆ ನಾವು ಅದನ್ನು ಸ್ಟಡಿ ಮಾಡೋಣ, ಹೌದಾ? ಅದಾದ ನಂತರ ಮ್ಯಾಕ್ರೋ ಎಕನಾಮಿಕ್ಸ್ ಏಜೆಂಟ್ ಅಂತ ಬರ್ತಾರೆ, ಹೌದಾ? ಸಮಗ್ರ ಅರ್ಥಶಾಸ್ತ್ರದ ಒಂದು ಏಜೆಂಟ್ಗಳಂತ ಕರಿತಾ ಇದೀವಿ, ಆರ್ಥಿಕ ಏಜೆಂಟ್ರು ಅಂತ ಕರಿತಾ ಇದೀವಿ. ಅಂದ್ರೆ ಏನ್ರಿ ಇಲ್ಲಿ? ಸೊ ಆರ್ಥಿಕ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಳುವಂಥವ್ರು ಒಂದಿಷ್ಟು ಸಂಸ್ಥೆಗಳಾಗಿರ್ಬೋದು, ಒಂದಿಷ್ಟು ವ್ಯಕ್ತಿಗಳಾಗಿರ್ಬೋದು, ಅವರನ್ನು ಇವತ್ತು ಆರ್ಥಿಕ ಏಜೆಂಟ್ಗಳಂತ ಕರಿತಾ ಇದೀವಿ, ಹೌದಾ? ಅದಕ್ಕೆ ಪ್ರೊಡ್ಯೂಸರ್ ಬರ್ತಾ ಇದ್ದಾನೆ, ಕನ್ಸ್ಯೂಮರ್ ಬರುತ್ತೆ, ಆ ನಂತರ the government ಅಂತ ಬರುತ್ತೆ, ನೆಕ್ಸ್ಟ್ the banks ಅಂತ ಕರಿತಾ ಇದೀವಿ. ಈ ಎಲ್ಲರೂ ನಾಲ್ಕು ಜನರ ಸೇರಿ ಅದೇನಾಗುತ್ತೆ ಅಂದ್ರೆ ಆರ್ಥಿಕ ಏಜೆಂಟ್ರು ಅಂತ ನಾವು ಅವರನ್ನು ಕರಿಬೇಕಾಗತ್ತೆ ವಿದ್ಯಾರ್ಥಿಗಳು. ಈ ಥರ ಸೊ ಇದ್ರ ಬಗ್ಗೆನೇ ನಾವು ಈ ಒಂದು ಚಾಪ್ಟರ್ಸ್ನಲ್ಲಿ ನಾವು ಒಂದೊಂದಾಗಿ ಸ್ಟಡಿ ಮಾಡ್ತಾ ಬರ್ತೀವಿ ಸ್ನೇಹಿತರೆ.
ಮತ್ತು ಇದಕ್ಕೆ ಮಾರ್ಕ್ಸ್ ಎಷ್ಟು ಅಂತ ಕೇಳಿದ್ರೆ, ಸೊ ಮೊನ್ನೆ A3 ಐತಲ್ಲ ಎಕ್ಸಾಮು ಸ್ನೇಹಿತರೆ, ನೆನಪಿರಲಿ A3. ಇದ್ರೊಳಗೆ ಕೇವಲ ಏನು ಮಾಡಿದ್ದಾನೆ ಗೊತ್ತಾ? 5 ಮಾರ್ಕ್ಸ್ ಅಷ್ಟೇ ಕೊಟ್ಟಿದ್ದಾನೆ ಸ್ನೇಹಿತರೆ. 1 + 4 ಅಂತ is equal to 5. Actually ಇದ್ರ ಮೇಲೆ 6 ಮಾರ್ಕ್ಸ್ ಬರಬೇಕು ಸ್ನೇಹಿತರೆ. ಸೊ A3 ಒಳಗೆ ಏನು ಮಾಡಿದ್ದಾನೆ? 5 ಮಾರ್ಕ್ಸ್ ಮಾತ್ರ ಸೀಮಿತ ಇದು ಮಾಡಿದ್ದಾನೆ. ಇಲ್ಲಿ 4 ಮಾರ್ಕ್ಸ್ನಲ್ಲಿ ಏನು ಮಾಡಿದ್ದಾನೆ ಅಂದರೆ, ಈಗ ಒಂದು ಸ್ಟೇಟ ಮತ್ತು ರಾಜ್ಯ ಮತ್ತು ಅದರದ್ದು ಸರ್ಕಾರದ ಪಾತ್ರ ಅಂತಿದೆ, ಅದು 4 ಅಂಕಕ್ಕಿದೆ ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ. ಸೊ ಮುಂದಿನ ದಿನದಲ್ಲಿ ಅದನ್ನು ವಿಡಿಯೋ ಮಾಡಿ ನಾನು ನಿಮಗೆ ಪ್ರೆಸೆಂಟ್ ಮಾಡ್ತೀನಿ ಅಂತ. ಓಕೆ, ಸೊ ಅದಕ್ಕೊಂದು 4 ಮಾರ್ಕ್ಸಿಂದ ಒಂದು ಕ್ವಶನ್ಸ್ ಕೇಳಿದ್ದಾನೆ. ಅದಾದ ನಂತರ ಜಾನ್ ಮೇನಾರ್ಡ್ ಕೇನ್ಸ್ ರವರ ಒಂದು ಪ್ರಸಿದ್ಧ ಕೃತಿ ಕೇಳಿದ್ದಾನೆ, ಹೌದಾ? ಅದೇ ಹೇಳ್ದಲ್ಲ, ಸೊ ಹಣದ ಸಿದ್ಧಾಂತ ಒಂದು General Theory of Employment, Money and Interest ಅಂತ 1936 ಒಳಗೆ ಪಬ್ಲಿಕೇಶನ್ ಆಗುತ್ತೆ ಅಂತ. ಆ ಥರ ಒಂದು ಚೂಸ್ the correct ಆನ್ಸರಲ್ಲಿ ಒಂದು ಕೇಳಿದ್ದಾನೆ ಈ ಥರ. ಸೊ ಎಲ್ಲ ಟೋಟಲ್ ಆಗಿ 5 ಮಾರ್ಕ್ಸ್. ಮೊದಲಿನ ಒಂದು 2019, 20, 21, 22ರಲ್ಲೆಲ್ಲ ಇದ್ರ ಮೇಲೆ 6 ಮಾರ್ಕ್ಸ್ ಬರ್ತಿತ್ತು ಸ್ನೇಹಿತರೆ. 6 ಮಾರ್ಕ್ಸ್ ಹೇಗೆ ಅಂತಂದರೆ ಒಂದು 4 ಅಂಕದ ಇರ್ತಿತ್ತು, ಆಮೇಲೆ 1 + 1 ಅಂತ is equal to 6 marks ಬರ್ತಿತ್ತು. ಬಟ್ ಇವಾಗ ಏನಾಗಿದೆ, 1 ಮಾರ್ಕ್ಸ್ ಕಟ್ ಆಗಿದೆ, ಇರಲಿ ಪರವಾಗಿಲ್ಲ. ಬಟ್ ಇನ್ನೊಂದು ಮಾರ್ಕ್ಸ್ ಬರ್ಬೋದು ಅಂತಲೇ ನಾವು ಓದೋದು. ಓಕೆ, ಹಾಂ. ಸೊ ಇವಾಗ ನಾನು ಕಂಟೆಂಟ್ ಹೋಗ್ಲಾ, ಸ್ವಲ್ಪ ಲೆಂದಿ ಇದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಈ ಚಾಪ್ಟರ್ಸ್ನಲ್ಲಿ ಬರೋದೇ 5 ಮಾರ್ಕ್ಸ್, ಹೌದಾ? 5ರಿಂದ 6 ಮಾರ್ಕ್ಸು. ಸೊ ಬಟ್ ಇದರಲ್ಲಿ ಜಾಸ್ತಿ ಇಂಪಾರ್ಟೆಂಟ್ ಇರೋದು 1 ಮಾರ್ಕ್ಸು, ನೆನಪಿರಲಿ, ಎಲ್ಲನೂ ಅರ್ಥ ಮಾಡ್ಕೋಬೇಕಾಗತ್ತೆ. 2 ಮಾರ್ಕ್ಸ್ ಇಂಪಾರ್ಟೆಂಟ್ ಇಲ್ಲ ಸರ್, ಮತ್ತೆ ಯಾಕೆ ಮಾಡ್ತೀರಿ ಅಂತ ಅನ್ಬೇಡಿ. ಸೊ ಅದನ್ನು ಕೂಡ ಮಾಡ್ತೀನಿ, ಹೌದಾ? ಸೊ ಅದನ್ನು ವಿಡಿಯೋನ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಅದು 4-5 ಪ್ರಶ್ನೆಗಳಿರುತ್ತೆ, ಜಾಸ್ತಿ ಏನಿರಲ್ಲ. ಬಟ್ ಅದು ನಮ್ಮ ನಾಲೆಜ್ಗೋಸ್ಕರ ಬೇಕಾಗುತ್ತೆ ಸ್ನೇಹಿತರೆ, ಅದಕ್ಕೆ ಅದನ್ನು ಕೊಡೋಣ, ಹೌದಾ? ಅದಾದ ನಂತರ 3 ಪ್ರಶ್ನೆಗಳು ಮಾತ್ರ ಏನಾಗಿದೆ ರೀ, 4 ಮಾರ್ಕ್ಸಿಗಿದೆ, ಹೌದಾ? ಸೊ 4 ಮಾರ್ಕ್ಸಿಗೆ 3 ಪ್ರಶ್ನೆ ಇದೆ. ಸೊ ಇದ್ರ ಮೇಲೆ ಜಾಸ್ತಿ ನನಗೆ ವೀಡಿಯೋಸನ್ನು ಒಂದು 4ರಿಂದ 5 ವಿಡಿಯೋ ಆಗುತ್ತೆ ಈ ಚಾಪ್ಟರ್ಸ್ನಲ್ಲಿ, ಹೌದಾ? ಅದಕ್ಕೋಸ್ಕರ ಎಲ್ಲ ಕಂಟೆಂಟ್ ಮೇಲೆ ನಾನು ಮಾಡ್ತಾಯಿದ್ದೀನಿ. ನಿಮ್ಗೆ ಮತ್ತೆ ಏನಾದರೂ ಗೊಂದಲ ಇದ್ದರೆ ಅದನ್ನು ಮುಂದಿನ ದಿನದಲ್ಲಿ ನೀವೇನು ಮಾಡಿರಿ ನನಗೆ ಸೊ ಮೆಸೇಜ್ ಮಾಡಿ, ಅಥವಾ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇತ್ತು ಕಾಂಟ್ಯಾಕ್ಟ್ ಮಾಡಿ, ಅವುಗಳಲ್ಲಿ ನಾನು ಮತ್ತೆ ನಿಮಗೆ ಕ್ಲಿಯರ್ ಮಾಡ್ತೀನಿ ಸ್ನೇಹಿತರೆ. ಎಸ್, ಇವಾಗ ಬರೋಣ, ಒಂದೊಂದು ಪಾಯಿಂಟ್ಸನ್ನು ತಗೊಳ್ತಾ ಬರ್ತೀನಿ, ಹೌದಾ? ಇದರಲ್ಲಿ ನೋಡಿ ಸ್ನೇಹಿತರೆ, ಒಂದನೇ ಪ್ರಶ್ನೆ ಡೈರೆಕ್ಟ್ ನಿಮ್ಗೆ ಆನ್ಸರ್ ಹೇಳ್ಕೋತ ಬರ್ತೀನಿ, ಯಾಕಂದರೆ ಏನಾದರೂ ಕನ್ಫ್ಯೂಸ್ ಇದ್ದರೆ ಅಲ್ಲಿ ಇದು ಮಾಡೋಣ. ಇಲ್ಲಿ ನೋಡ್ರಿ, ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅಂತಿದೆ. ಹಾಗಾದರೆ ಇಲ್ಲಿ ನೀವು ಯಾವುದನ್ನು ಆನ್ಸರ್ ಮಾಡ್ತೀರಿ ಹೇಳ್ರಿ? ಎಸ್, ಸೊ ಇಲ್ಲಿ ಏನು ಆನ್ಸರ್ ಮಾಡ್ತೀರಿ? ಒಂದು ಆರ್ಥಿಕ ಚಲಕುಗಳಂತಿದೆ. ಆರ್ಥಿಕ ಚಲಕ ಅಂತಂದ್ರೆ ವೇರಿಯಬಲ್ಸ್ಗೆ ಕರಿತೀವಿ, ಹೌದಾ? ಸೊ ಆರ್ಥಿಕ ಚಲಕಗಳಾಗಲ್ಲ, ಅರ್ಥಶಾಸ್ತ್ರಜ್ಞರಾಗಲ್ಲ, ಆರ್ಥಿಕ ಏಜೆಂಟರುಗಳು ಅಂತ ಕರಿತೀವಿ, ಹೌದಾ? ಇದು ಬಿ ಯಾವುದು ಸಿ ಆಪ್ಷನ್ ನೋಡಿ ಸ್ನೇಹಿತರೆ, ಹೌದಾ? ಸಿ ಆಪ್ಷನ್ ಡೆಫಿನೆಟ್ ಆಗಿ ಆಗುತ್ತೆ ಸ್ನೇಹಿತರೆ. ಎಸ್, ಓಕೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎರಡನೇ ಪ್ರಶ್ನೆನೇ ಇದೆ ಇಂಪಾರ್ಟೆಂಟ್ ಇರುವಂಥದ್ದು. ಇದು ಯಾರ್ದು ಅಂದರೆ ಬ್ರಿಟಿಷ್ ಎಕನಾಮಿಕ್ಸ್ ಅವ್ರದ್ದು ಒಂದು ಕೃತಿ ಕೇಳಿದ್ದಾರೆ. ಈಗ ಆಲ್ರೆಡಿ ಹೇಳಿದ್ದೀನಿ, ನೀವು ಗೆಸ್ ಮಾಡ್ಬೋದು ಖಂಡಿತವಾಗ್ಲೂ. 1936ರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೇನಾರ್ಡ್ ಕೇನ್ಸ್ ರವರ ಪ್ರಕಟಿಸಿದ ಅವರ ಪ್ರಸಿದ್ಧ ಕೃತಿ ಅಂತ ರಾಷ್ಟ್ರಗಳ ಸಂಪತ್ತು ಆಡಮ್ ಸ್ಮಿತ್ ಅವರದ್ದಿದೆ, 1776ರಲ್ಲಿ ಅದು ಪ್ರಕಟ ಆಗಿದ್ದು, ಹೌದಾ? ಎರಡನೇದು ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ, ಇದು ಆಗ್ಬೋದಲ್ಲ? ಎಸ್, ಇದೇ. ಸೊ ಮುಂದಿನ ನೀವು ಬೇಕಾದರೆ ನೋಡೋದೇ ಬೇಡ, ಯಾಕಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ. ಹಾಗಾಗಿ ಸೊ ಯಾವುದಕ್ಕೆ ತೊಗೊಳ್ಳೋಣ ಗೊತ್ತಾ? ಸೊ ಇದು ಬಿ ಆಪ್ಷನ್ಸು ಸರಿಯಾಗಿದೆ ಸ್ನೇಹಿತರೆ, ನೋಡಿ, ಹೌದಾ? ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ ಅನ್ನುವಂಥದ್ದು ಇದು ಯಾರ್ದು? ಜಾನ್ ಮೆಡ್ಕೇನ್ಸ್. ಇವ್ರು ಎಲ್ಲಿನವರು? ಇಂಗ್ಲೆಂಡ್ದವ್ರು, UKದವ್ರು. ನೆನಪಿರಲಿ ವಿದ್ಯಾರ್ಥಿಗಳು, UKದವ್ರು ಕುಂತ್ಕೊಂಡು ಅಮೇರಿಕದ ಪ್ರಾಬ್ಲಮ್ಸನ್ನು, ಅಂತಾರಾಷ್ಟ್ರ ಮಟ್ಟದಲ್ಲಿರುವಂಥ ಪ್ರಾಬ್ಲಮ್ಸನ್ನು ಸೊಲ್ಯೂಷನ್ ಮಾಡ್ತಾರೆ. ಅದು ಕೆಪಾಸಿಟಿ ಇರುವಂಥದ್ದು ಅರ್ಥಶಾಸ್ತ್ರಜ್ಞರಿಗೆ, ನೆನಪಿರಲಿ ಸ್ನೇಹಿತರೆ, ಹೌದಾ? ಓಕೆ, ಎಸ್. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಒಂದು ಪ್ರಶ್ನೆ, ಹೌದಾ? ಈಗ ಇದು ಯಾವುದಿದೆ ಅಂತ ನೋಡ್ರಿ, ಹೀಗೆ ಹೇಳಿದೆ ನೋಡ್ರಿ ಇದು, ಹೌದಾ? ಕೆಲಸ ಮಾಡಲು ಸಿದ್ಧರಿರುವ, ಹೌದಾ, ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು, ಹೌದಾ? ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಪ್ರಮಾಣದ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂಬುದು ಆಧುನಿಕ ಚಿಂತನೆಯಾಗಿದೆನಾ, ಸಮಕಾಲೀನ ಚಿಂತನೆಯಾಗಿದೆನಾ, ಅಥವಾ ಸೊ ಯಾವುದು ಅಂದರೆ ಸಾಂಪ್ರದಾಯಿಕ ಚಿಂತನೆಯಾಗಿದೆನಾ? ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಹಾಗಾದರೆ ಯಾವುದಾಗುತ್ತೆ ದಯವಿಟ್ಟು ಹೇಳಿ ಸ್ನೇಹಿತರೆ. ಎಸ್, ಹಾಂ ಹೇಳಿ, ನಿಮ್ಮದೇ ಕರೆಕ್ಟ್. ಎಸ್, ಕರೆಕ್ಟ್ ಇದೆ ರೀ ಸ್ನೇಹಿತರೆ. ಅದು ಯಾವುದು ಗೊತ್ತಾ? ಸೊ ಅದು ಯಾವುದು ಅಂದರೆ ಸಿ ಆಪ್ಷನ್ ಸ್ನೇಹಿತರೆ, ಹೌದಾ? ಸಾಂಪ್ರದಾಯಿಕ ಕ್ಲಾಸಿಕಲ್ ಥಾಟ್ ಅಂದರೆ ಅವರೇ ಆಗುತ್ತೆ, ಸಾಂಪ್ರದಾಯಿಕ ಪಂಥ ಅಂಥೇಳಿ, ಹೌದಾ? ಅದಕ್ಕೆ ಸಾಂಪ್ರದಾಯಿಕ ಚಿಂತನೆ ಸರಿಯಾಗಿದೆ ಸ್ನೇಹಿತರೆ, ನಿಮ್ಮ ಊಹೆ ಕರೆಕ್ಟ್ ಇದೆ. Yes, very good. Next ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಇಲ್ಲಿ ಎರಡೂ ನಾ ಏನು ಮಾಡ್ಕೊಳ್ತಾ ಇದ್ದೀನಿ, ಕ್ಲಬ್ ಆಗಿ ಒಂದೇ ಟೈಮಿಗೆ ಮಾರ್ಕ್ ಮಾಡ್ಕೋತೀನಿ, ಸ್ವಲ್ಪ ಈಸಿಯಾಗಿ ನಿಮಗೆ ಅರ್ಥ ಆಗ್ಬೋದು ಅಂತ. ಓಕೆ, ಎಸ್ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಮಹಾ ಆರ್ಥಿಕ ಮುಗ್ಗಟ್ಟು ಅಥವಾ ಆರ್ಥಿಕ ಕುಸಿತ ವರ್ಷ ಅಂತ ಕೇಳಿದ್ದಾನೆ. 1920, 1889, 1929 ಮತ್ತು 2018 ಅಂತ. ಎಸ್ ಹೇಳಿ ಸ್ನೇಹಿತರೆ, ಏನಾಗ್ಬೋದು? ಎಸ್, ಖಂಡಿತ ಸಿ ಆಪ್ಷನ್ಸು ಸರಿಯಾಗಿದೆ ವಿದ್ಯಾರ್ಥಿಗಳೇ, ಹೌದಾ? 1929 ಮಹಾ ಆರ್ಥಿಕ ಮುಗ್ಗಟ್ಟಿನ ವರ್ಷ ಅಂತ. ಇಲ್ಲಿ ಉಳಿದಿದ್ದೆಲ್ಲನೂ ಕೂಡ ಮೂರು ಡಮ್ಮಿ ಆನ್ಸರ್ಸ್ ಇದೆ, ಹೌದಾ? ಹಾಗಾಗಿ ಸಿ ಆಪ್ಷನ್ಸು ರೈಟ್ ಇದೆ ಸ್ನೇಹಿತರೆ. ನೋಡಿ, ಎಲ್ಲ ಕಡೆ ಆಲ್ಮೋಸ್ಟ್ ಅಲ್ಲಿ ಸಿ ಆಪ್ಷನನ್ನು ಕೊಟ್ಟಿದ್ದಾನೆ, ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಹೀಗೆ ಕೊಡ್ತಾನಂತ ಹೇಳ್ಬೇಡ್ರಿ ಮತ್ತೆ, ಹೌದಾ? ಆ್ಯನ್ಯುವಲ್ ಎಕ್ಸಾಮ್ನ ಹಾಗೆ ಬರ್ತೇನ್ರಿ ಸರ್ ಅಂತ ಕೇಳಬೇಡ್ರಿ. ಅವನು ಆಪ್ಷನ್ ಹೆಂಗೂ ಕೊಡ್ಬೋದು, ಬಟ್ ನಿಮ್ಗೆ ಅದರ ಕಾನ್ಸೆಪ್ಟನ್ನು ಕ್ಲಿಯರ್ ಆಯಿತು ಅಂದರೆ ಓಕೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳನ್ನು ಮುಖ್ಯವಾಗಿ ಇವರು ನಡೆಸುತ್ತಾರೆ. ಯಾರು? ಖಾಸಗಿ ಉದ್ಯಮ ಸಂಸ್ಥೆಗಳ, ಹೌದಾ, ಸರ್ಕಾರದ ಪ್ರಾಧಿಕಾರನ, ಯೋಜನಾ ಪ್ರಾಧಿಕಾರ ಅಥವಾ ಮೇಲಿನ ಯಾವುದೂ ಅಲ್ಲ. ಎಸ್ ಹೇಳಿ ಸ್ನೇಹಿತರೆ, ಏನಾಗ್ಬೋದು ನೀವೇ ಹೇಳಿ ಡೆಫಿನೆಟ್ ಆಗಿ. ಎಸ್, ಇಲ್ಲಿ ಕಲರ್ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ನಿಮ್ಮ ಪ್ರಕಾರ ಯಾವುದು ಅಂದರೆ ಈ ಆಪ್ಷನ್ ಸರಿಯಾಗಿದೆ ಸ್ನೇಹಿತರೆ. ಈ ಆಪ್ಷನ್ ಯಾವುದು ಅಂದರೆ ಖಾಸಗಿ ಉದ್ಯಮ ಸಂಸ್ಥೆಗಳು ಅಂತ, ಹೌದಾ? ಬಂಡವಾಳಶಾಹಿ ಅರ್ಥವ್ಯವಸ್ಥೆಯಲ್ಲಿ ಖಾಸಗಿ ಉದ್ಯಮ ಸಂಸ್ಥೆಗಳ ಒಂದು ತೀರ್ಮಾನನೇ, ಸೊ ಅದು ಫೈನಲ್, ಹೌದಾ? ನೆನಪಿರಲಿ ನಿಮಗೆ. ಮತ್ತು ಮಿಶ್ರ ಆರ್ಥಿಕತೆಯಲ್ಲಿ ಏನಿರುತ್ತೆ? ಸೊ ಪಬ್ಲಿಕ್ ಅಥಾರಿಟಿನೂ ಇರುತ್ತೆ ಮತ್ತು ಪ್ರೈವೇಟ್ನೂ ಇರುತ್ತೆ. ಇವರಿಬ್ಬರ ಒಂದು ಸಮ್ಮಿಲನದಿಂದ ನಡೆಯುವಂಥ ಒಂದು ವ್ಯವಸ್ಥೆ ಅದು. ಅದಕ್ಕೆ ಉದಾಹರಣೆ ನಮ್ಮ ಭಾರತ ದೇಶ, ನೆನಪಿರಲಿ.
ನೆಕ್ಸ್ಟ್ ಸ್ನೇಹಿತರೆ ನೋಡಿ ಇಲ್ಲಿ, ಸೊ ಇಲ್ಲಿ ನಾನು ಆನ್ಸರ್ ಏನೇ ಡೈರೆಕ್ಟ್ ಹೇಳ್ಕೊಂಡು ಹೋಗ್ತೀನಿ, ಹೌದಾ? ಬರೆಯಲ್ಲ. ಇಡೀ ಡ್ಯಾಡ್ಯಾಶ್ ಇಡೀ ಆರ್ಥಿಕತೆಯ ಸ್ಥಿತಿಗತಿಗಳನ್ನು ನಿಭಾಯಿಸಲು ಪ್ರಯತ್ನಿಸುತ್ತದೆ. ಆ್ಯಸ್ ಎ ಹೋಲ್ ಅಂತ ಕರಿತಾ ಇದ್ದೀವಿ, ಅತಾನೆ ಮ್ಯಾಕ್ರೋ ಎಕನಾಮಿಕ್ಸ್ ಅಂತ ಕರಿತಾ ಇದ್ದೀವಿ. ಅರ್ಥಶಾಸ್ತ್ರ ಯಾವುದು? ಸಮಗ್ರ ಅರ್ಥಶಾಸ್ತ್ರ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಸಮಗ್ರ ಅರ್ಥಶಾಸ್ತ್ರ ಇಡೀ ಆರ್ಥಿಕತೆಯ ಸ್ಥಿತಿಗತಿಗಳನ್ನು ನಿಭಾಯಿಸಲು ಪ್ರಯತ್ನಿಸುತ್ತದೆ, ಹೌದಾ? ಮೈಕ್ರೋ ಎಕನಾಮಿಕ್ಸ್ ಅಲ್ರಿ ವಿದ್ಯಾರ್ಥಿಗಳೇ, ಮ್ಯಾಕ್ರೋ ಎಕನಾಮಿಕ್ಸ್, ಸಮಗ್ರ ಅರ್ಥಶಾಸ್ತ್ರ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ, ಭೂಮಿಯು ಸಲ್ಲಿಸಿದ ಸೇವೆಗೆ ಆದಾಯದ ಒಂದು ಭಾಗವನ್ನು ಡ್ಯಾಶ್ ರೂಪದಲ್ಲಿ ನೀಡಲಾಗುತ್ತದೆ ಅಥವಾ ಪಾವತಿಸಲಾಗುತ್ತದೆ. ಗೇಣಿ, ಹೌದಾ? ಕೂಲಿ ಎದಕ್ಕೆ? ಶ್ರಮಕ್ಕಿದೆ, ನೆನ್ಪಿಟ್ಕೊಳ್ರಿ. ಬಡ್ಡಿ ಎದಕ್ಕಿದೆ? ಇಂಟ್ರೆಸ್ಟು, ಅದು ಕ್ಯಾಪಿಟಲಿಗಿದೆ, ಹೌದಾ? ಬಂಡವಾಳಕ್ಕಿದೆ. ಸೊ ಲಾಭ ಯಾರ್ದಿದೆ? ಅದು ಎಂಟರ್ಪ್ರಿನ್ಯೂರ್ದಂತಿದೆ ಅಥವಾ ಯಾರ್ದು ಅಂದರೆ ಸಂಘಟನಾಕಾರದಿದೆ. ಇಲ್ಲಿ ಕೇಳಿದ್ದು ಭೂಮಿ ಬಗ್ಗೆ ಕೇಳಿದ್ದಾನೆ. ಭೂಮಿ ಅಂದರೆ ಲ್ಯಾಂಡ್, ಲ್ಯಾಂಡಿಗೆ ನಾವೇನು ಕೊಡ್ತೀವಿ? ರೆಂಟ್ ಕೊಡ್ತೀವಿ, ಹೌದೋ ಅಲ್ಲ? ಹೌದು. ಹಾಗಾಗಿ ಇಲ್ಲಿ ಗೇಣಿ ಅಂತ ಬರೀರಿ, ಹೌದಾ? ಗೇಣಿ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸ್ವದೇಶವು ಜಗತ್ತಿನ ಇತರೆ ರಾಷ್ಟ್ರಗಳಿಗೆ, ನೆನ್ಪಿಟ್ಕೊಳ್ಳಿ, ಸ್ವದೇಶ ಅಂದ್ರೆ ನಮ್ಮ ದೇಶ ಅಂತ ನೆನ್ಪಿಟ್ಕೊಳ್ಳಿ, ಹೌದಾ? ಸ್ವದೇಶವು ಜಗತ್ತಿನ ಇತರ ರಾಷ್ಟ್ರಗಳಿಗೆ ಸರಕುಗಳನ್ನು ಮಾರುವುದನ್ನು ಡ್ಯಾಡ್ಯಾಶ್ ಎಂದು ಕರೆಯುತ್ತೇವೆ. ಅಂದ್ರೆ ನಮ್ಮಲ್ಲಿಂದ ನಾವು ಕಳಿಸ್ತಾ ಇದ್ದೀವಿ, ಹಾಗಾದ್ರೆ ಅದಕ್ಕೆ ಏನಂತ ಕರಿಬೇಕು? ಎಕ್ಸ್ಪೋರ್ಟಾ ಇಂಪೋರ್ಟಾ? ಎಕ್ಸ್ಪೋರ್ಟ್. ಎಕ್ಸ್ಪೋರ್ಟ್ ಅಂದ್ರೆ ಏನ್ರಿ ಕನ್ನಡ ಒಳಗ? ರಫ್ತು. ಎಸ್, ಸರಿಯಾಗಿದೆ, ರಫ್ತು ಅಂತ ಕರಿಬೇಕು ನೋಡಿ ಸ್ನೇಹಿತರೆ. ಎಸ್, ನೆಕ್ಸ್ಟ್, ಸೊ ಡ್ಯಾಡ್ಯಾಶ್ಗಳನ್ನು ಉದ್ಯಮ ಘಟಕಗಳೆಂದು ಕರೆಯಲಾಗುತ್ತದೆ. ಉದ್ಯಮ ಘಟಕ ಅಂದ್ರೆ ಉತ್ಪಾದನಾ ಘಟಕಗಳು ಅಂತ ಕರಿತಾ ಇದ್ದೀವಿ, ಅಥವಾ ಉತ್ಪಾದನಾ ಚಟುವಟಿಕೆ ಅಂತಾನೂ ಕೂಡ ಕರಿಬೋದು, ಅಥವಾ ಉತ್ಪಾದನಾ ಘಟಕ ಅಂತೇಳಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಉದ್ಯಮ ಘಟಕಗಳನ್ನೇ ಉತ್ಪಾದನಾ ಘಟಕಗಳು ಅಂತಲೂ ಕೂಡ, ಅಥವಾ ಉತ್ಪಾದನಾ ಸಂಸ್ಥೆ ಅಂತಲೂ ಕೂಡ ನಾವು ಅದನ್ನು ಕರಿತೀವಿ, ಹೌದಾ? ಓಕೆ ನೋಡಿ, ನೆಕ್ಸ್ಟ್ ನೋಡಿ, ಡ್ಯಾಡ್ಯಾಶ್ ನೀತಿಗಳನ್ನು ರಾಜ್ಯವು, ಹೌದಾ, ಸ್ವಯಂ ಆಗಿ ಅಥವಾ ಶಾಸನಾತ್ಮಕ ಸಂಸ್ಥೆಗಳಾದ RBI, Reserve Bank of India, ಭಾರತೀಯ Reserve Bank of India, SEBI ಅಂತ, Security Exchange Board of India ಅಂತ ಕರಿತಾ ಇದ್ದೀವಿ, ಅವುಗಳಿಂದ ಜಾರಿಗೊಳಿಸಲಾಗುತ್ತದೆ. ಹಾಗಾದರೆ ಅವು ಯಾವ ನೀತಿ? ಸಮಗ್ರ ಆರ್ಥಿಕ ನೀತಿಗಳು. ನೆನ್ಪಿಟ್ಟುಕೊಳ್ಳಿ ವಿದ್ಯಾರ್ಥಿಗಳೇ. ಇಲ್ಲಿನೂ ಕೂಡ ಸಮಗ್ರ ಆರ್ಥಿಕ ನೀತಿಗಳಂತಲೇ ಬರಬೇಕಾಗತ್ತೆ. ಎಸ್, ಬರಿಬೋದಲ್ಲ ಡೆಫಿನೆಟ್ ಆಗಿ. ಇಲ್ಲಿ ಮ್ಯಾಚ್ the following ಇಲ್ಲ ನೋಡಿ ಸ್ನೇಹಿತರೆ, ಹೌದಾ? ಮ್ಯಾಚ್ the following ಏನಾಗಿದೆ? ಸೊ ಇದನ್ನೇನು ಮಾಡಿದಾನ? ತೆಗೆದಾಕಿದ್ದಾರೆ, ಹೌದಾ? ಸೊ ಇದರೊಳಗೆ ಕೊಟ್ಟಿದ್ದಿಲ್ಲ, ಹೌದಾ? ಅದಕ್ಕೋಸ್ಕರ ಸೊ ಒಂದು ಮಾರ್ಕ್ಸಿಗೆ ಏನಾಗಿದೆ? ಚೂಸ್ the correct answer ಇದೆ, ಫಿಲ್ ಇನ್ the blanks ಇದೆ. ನೆಕ್ಸ್ಟ್ ಡೈರೆಕ್ಟ್ ಏನು ಮಾಡಿದ್ದಾನೆ? ಒಂದು ಅಂಕದ ಪ್ರಶ್ನೆಗಳಿದೆ ಸ್ನೇಹಿತರೆ. ಎಸ್, ಸೊ ಡೈರೆಕ್ಟ್ ಎಲ್ಲಿಗೆ ಬರೋಣ ಅಂದರೆ ಒಂದು ಅಂಕದ ಪ್ರಶ್ನೆಗಳು. ಇದರಲ್ಲಿ ನೆನ್ಪಿಟ್ಕೊಳ್ಳಿ, ಒಂದನೇ ಪ್ರಶ್ನೆ ಏನಿದೆ ನೋಡಿ, ಆರ್ಥಿಕ ಏಜೆಂಟ್ರುಗಳು ಎಂದರೆ ಯಾರು ಅಂತ. ಆಲ್ರೆಡಿ ಇದಕ್ಕೆ ಪ್ರಶ್ನೆ ಮೇಲ್ಗಡೆ ಇದೆ ಸ್ನೇಹಿತರೆ, ಇಲ್ಲೇ ಇದೆ ನೋಡಿ. ಏನಿದೆ ಗೊತ್ತಾ? ಮೇಲ್ಗಡೆ ಇದೆ ನೋಡ್ರಿ, ಹೌದಾ? ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಮತ್ತು ಸಂಸ್ಥೆಗಳಿಗೆ ನಾವು ಏನಂತ ಕರಿತಾ ಇದ್ದೀವಿ? ಆರ್ಥಿಕ ಏಜೆಂಟ್ರುಗಳು ಅಂತ ಕರಿತೀವಿ. ನೋಡಿ ವಿದ್ಯಾರ್ಥಿಗಳೇ, ಸಿಂಪಲ್ ಅದಲ್ಲ, ಇದನ್ನೇ ನೀವು ನೆನ್ಪಿಟ್ಕೊಂಡ್ರೆ ಸಾಕು. ಅಂದರೆ ಆರ್ಥಿಕ ಏಜೆಂಟ್ರು ಅಂದರೆ ಏನ್ರಿ? ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿಗಳಾಗಿರ್ಬೋದು ಅಥವಾ ಸಂಸ್ಥೆಗಳಾಗಿರ್ಬೋದು, ಅವುಗಳನ್ನೇ ಇವತ್ತು ಆರ್ಥಿಕ ಏಜೆಂಟ್ರುಗಳು ಅಂತೇಳಿ ಕರಿತೀವಿ. ಇಷ್ಟೇ ಆನ್ಸರ್ ನೋಡಿ. ಸೊ ಈಗ ಎರಡನೇ ಆನ್ಸರು ಇಲ್ಲೇ ಮೇಲ್ಗಡೆನೇ ಇದೆ. ಆ ಪ್ರಶ್ನೆ ಏನಂತ ನೋಡೋಣ ಸ್ನೇಹಿತರೆ, ನೋಡಿ, ಹೌದಾ? ಸಂಪ್ರದಾಯ ಪಂಥದ ಚಿಂತನೆ ಏನೆಂದು ಅಥವಾ ಏನನ್ನು ಹೇಳುತ್ತದೆ, ಹೌದಾ? ನೋಡ್ರಿ, ಇಲ್ಲಿ ಇದೆ ನೋಡಿ ಸ್ನೇಹಿತರೆ. ಎಸ್, ಹೌದಾ?
ಇಲ್ಲಿ ಇದೆ ನೋಡಿ, ಕೆಲಸ ಮಾಡಲು ಸಿದ್ಧರಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಸಂಪ್ರದಾಯವಾದಿಯ ಚಿಂತನೆಯಾಗಿದೆ ಅಥವಾ ಸಾಂಪ್ರದಾಯಿಕ ಚಿಂತನೆಯಾಗಿದೆ ಅಂತ ಬರೆದ್ರೆ ಸಾಕು, ಒಂದು ಮಾರ್ಕ್ಸ್ ನೋಡಿ ವಿದ್ಯಾರ್ಥಿಗಳು. ಹೌದಾ? ಇಲ್ಲಿ ಚೂಸ್ the correct ಆನ್ಸರಲ್ಲಿ ಈ ಥರ ಕ್ವಶನ್ ಮಾಡಿದ್ದಾನೆ. ಇದನ್ನೇ ಒಂದು ಮಾರ್ಕ್ಸಿಗೂ ಕೂಡ ಹಾಗೆ ಪ್ರಶ್ನೆ ಕೇಳಿದ್ದಾನೆ ಸ್ನೇಹಿತರೆ. ಎಸ್, ಹೌದು. ನೆಕ್ಸ್ಟ್ ಒನ್ ಇದೆ. ಸೊ ಸ್ನೇಹಿತರೆ, ಇಲ್ಲಿ ನೋಡಿ ಪ್ರಶ್ನೆ ಏನಿದೆ, ಆಮದುಗಳ ಅರ್ಥವನ್ನು ನೀಡಿ ಅಂತಿದೆ. ಆಮದು ಅಂದರೆ ಏನ್ರಿ? ಜಗತ್ತಿನ ಇತರ ರಾಷ್ಟ್ರಗಳಿಂದ ನಾವು ಒಂದಿಷ್ಟು ವಸ್ತುಗಳನ್ನು ತೆಗೆದುಕೊಂಡರೆ ಅಥವಾ ಅದನ್ನು ಆಮದು ಮಾಡಿಕೊಂಡಿರೆ ಅದನ್ನು ನಾವು ಇವತ್ತು ಆಮದು ಅಂತ ಕರಿತಾ ಇದ್ದೀವಿ. ಹೌದಾ? ಸೊ ಜಗತ್ತು ಅಂತಂದರೆ ಏನು ದೊಡ್ಡದಿದೆ, ವಿಶಾಲವಾಗಿದೆ. ಹೌದಾ? ಇವತ್ತು ನಾವು ಜರ್ಮನಿಂದ ಒಂದಿಷ್ಟು ಟೆಕ್ನಾಲಜಿಗಳನ್ನು ತರಿಸ್ಕೊಂಡಿವಿ ಅಂತ ಇಟ್ಕೊಳ್ಳಿ. ಅವಾಗ ಅದನ್ನು ಏನಾಗುತ್ತೆ ಅಂತಂದರೆ ಅದನ್ನು ಆಮದು ಅಂತ ನಾವು ಕರಿತಾ ಇದ್ದೀವಿ. ಜಗತ್ತಿನ ಇತರ ರಾಷ್ಟ್ರಗಳಿಂದ ನಾವು ಏನಾದರೂ ವಸ್ತುಗಳು, ಬಂಡವಾಳದ ಸರಕುಗಳು, ಮಷಿನ್ಸ್ಗಳನ್ನು ತರಿಸ್ಕೊಂಡಿವಿ ಅಂದರೆ ಅದನ್ನು ಆಮದು ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ನಾಲ್ಕನೇ ಪ್ರಶ್ನೆ ಸಿಂಪಲ್ ಇದೆ. ಆಡಮ್ ಸ್ಮಿತ್ ರವರ ಪ್ರಸಿದ್ಧವಾದಂಥ ಕೃತಿ ಯಾವುದು? ವೆಲ್ತ್ ಆಫ್ ನೇಷನ್, ರಾಷ್ಟ್ರಗಳ ಸಂಪತ್ತು ಅಂತ. ಹೌದಾ? The nature and causes of ಏನಂತ ಕರಿತಾ ಇದೀವಿ, ವೆಲ್ತ್ ಆಫ್ ನೇಷನ್ಸ್ ಅಂತ, significations of the wealth of nation ಅಂತ ಕರಿತಾ ಇದ್ದೀವಿ. 1776 ಅಂತ ಕರಿತಾ ಇದ್ದೀವಿ. ಅದಕ್ಕೆ ರಾಷ್ಟ್ರಗಳ ಸಂಪತ್ತು ಅಂತ ನೆನ್ಪಿಟ್ಕೊಳ್ಳಿ. ಹೌದಾ? ಎಸ್. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಕೂಲಿ ದರ ಹೇಗೆ ಅಥವಾ ಕೂಲಿ ದರ ಎಂದರೆ ಏನು ಅಥವಾ ಏನೆಂದು ಅರ್ಥೈಸುವಿರಿ ಅಂತ ಕೇಳಿದ್ದಾನೆ ಸ್ನೇಹಿತರೆ. ಇಲ್ಲಿ ಭಾಳ ಸಿಂಪಲ್ ಇದೆ ಕೂಲಿ ದರ. ಹೌದಾ? ಈ ಕೂಲಿ ದರ ಯಾವ ರೀತಿಯಾಗಿ ನಿರ್ಧಾರ ಆಗುತ್ತೆ ಅಂದರೆ, ಯಾವ ಬೆಲೆಗೆ ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತದೆಯೋ ಅದನ್ನು ಆ ಕೂಲಿ ದರ ಎಂದು ಕರೆಯುತ್ತೇವೆ. ಕೂಲಿ ದರ ಅಂತಂದರೆ ಏನ್ರಿ? ಯಾವ ಒಂದು ಬೆಲೆ, ಪರ್ಟಿಕ್ಯುಲರ್ ಬೆಲೆ ಅಂತಿದೆ. ಹೌದಾ? ಅಲ್ಲಿ ಆಲ್ರೆಡಿ ಇದು ಲಾಸ್ಟ್ ಚಾಪ್ಟರ್ನಲ್ಲಿ ಬಂದಿದೆ, ಫಿಫ್ತ್ ಚಾಪ್ಟರ್ನಲ್ಲೂ ಇದೆ ವಿದ್ಯಾರ್ಥಿಗಳೇ. ಹೌದಾ? ಇಲ್ಲಿ ಸೊ ಮಾರ್ಕೆಟ್ನಾಗ ಏನಾಗಿದೆ ಅಂತಂದರೆ ಒಂದು ಬೆಲೆ ಇದೆ ಅಂತ ಇಟ್ಕೊಳ್ಳಿ ಈ ಥರ. ಹೌದಾ? ಇಲ್ಲಿ ಒಂದು ಏನಾಗಿದೆ, ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಇದು ಎಕ್ಸಾಕ್ಟ್ಲಿ ಟಚ್ ಆಗಿಲ್ಲ, ಇಲ್ಲಿ ಟಚ್ ಆಗಬೇಕು. ಇದಕ್ಕೆ ನಾವು ಡಬ್ಲ್ಯೂ ಅಂತ ಕರಿತಾ ಇದ್ದೀವಿ, ಡಬ್ಲ್ಯೂ ಸ್ಟಾರ್ ಅಂತ. ಇಲ್ಲಿ ಕ್ವಾಂಟಿಟಿ ಸ್ಟಾರ್, ಕ್ಯೂ ಸ್ಟಾರ್ ಅಂತ. ಅಂದರೆ ಸೊ ಕೂಲಿ ದರ ಎಲ್ಲಿ ನಿರ್ಧಾರ ಆಗುತ್ತೆ ಅಂದರೆ ಒಂದು ರೇಟ, ಆ ರೇಟಿಗೆ ಸೊ ಏನು ನಿರ್ಧಾರ ಆಗುತ್ತೆ ಅಲ್ಲ, ಆ ಒಂದು ಬೆಲೆಗೆ ನಾವು ಇವತ್ತು ಕೂಲಿ ನಿರ್ಧಾರ ಅಂತೇಳಿ ಕರಿತಾ ಇದ್ದೀವಿ ಸ್ನೇಹಿತರೆ. ಇದು ನಿಮ್ಗೆ ಗೊತ್ತಿರಲಿ. ಸೊ ಇಷ್ಟು ಒಂದು ಅಂಕದ ಪ್ರಶ್ನೆಗಳು ಆಗಿದ್ದು, ಇದು ಏನೋ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕಾನ್ಸೆಪ್ಟು ಸ್ನೇಹಿತರೆ. ಹೌದಾ? ಇದು ಒಂದು ಕಡೆ ನೋಡ್ಕೊಳ್ಳಿ, ಬೇಕಾದರೆ ಸ್ಕ್ರೀನ್ಶಾಟನ್ನು ಹಾಕ್ಕೊಳ್ಳಿ. ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಡೈರೆಕ್ಟ್ ಒಂದನೇ ಪ್ರಶ್ನೆಗೆ ಸೊ ಆರ್ಥಿಕ ಏಜೆಂಟರು ಸರಿಯಾಗಿ ಹೇಳಿದ್ದೀನಿ. ಉದ್ಯೋಗ, ಬಡ್ಡಿ ಮತ್ತು ಹಣದ ಸಿದ್ಧಾಂತ, ಸಾಮಾನ್ಯ ಸಿದ್ಧಾಂತ 1929. ನೆಕ್ಸ್ಟ್ ಖಾಸಗಿ ಉದ್ಯಮ ಸಂಸ್ಥೆಗಳು ಸರಿಯಾಗಿದೆ ಮತ್ತು ಸಾಂಪ್ರದಾಯಿಕ ಚಿಂತನೆ ಸರಿಯಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ. ಒಂದನೇದು ಸಮಗ್ರ ಅರ್ಥಶಾಸ್ತ್ರ, ಹೌದಾ? ಎರಡನೇದು ಗೇಣಿ ಭೂಮಿಗೆ ಕೊಡುವಂಥದ್ದು. ಸೊ ಸ್ವದೇಶ ಏನು ಜಗತ್ತಿನ ಇತರ ರಾಷ್ಟ್ರಗಳಿಗೆ ಕಳಿಸುವಂಥದ್ದು ಯಾವುದು, ಮಾರುವಂಥದ್ದು ಅದು ರಫ್ತಾಗಿದೆ. ನೆಕ್ಸ್ಟ್ ಡ್ಯಾಡ್ಯಾಶ್ಗಳನ್ನು ಏನು ಉದ್ಯಮ ಘಟಕಗಳೆಂದು ಕರೆಯುತ್ತೇವೆ, ಉತ್ಪಾದನಾ ಘಟಕ ನಾ ಹೇಳಿದ್ದು ಸರಿಯಾಗಿದೆ. ನೆಕ್ಸ್ಟ್ ಹೌದಾ? ಸೊ ಡ್ಯಾಡ್ಯಾಶ್ ನೀತಿಗಳನ್ನು ರಾಜ್ಯವು ಸ್ವಯಂ ಆಗಿ ಶಾಸನಾತ್ಮಕ ಆದಂಥ RBI, ಸೆಬಿಗಳಿಂದ ಜಾರಿಗೆ ತರಲಾಗಿರುವಂಥ ಏನು ಅಂದರೆ ಸಮಗ್ರ ಆರ್ಥಿಕತೆ ಅಥವಾ ಸಮಗ್ರ ಆರ್ಥಿಕ ಚಟುವಟಿಕೆಗಳು ಅಂತ ನಾವು ಅದನ್ನು ನೀತಿಗಳಂತ ಕರಿತಾ ಇದ್ದೀವಿ. ಆ ಆರ್ಥಿಕ ಏಜೆಂಟ್ರು ಅಂದರೆ ಯಾರು ಅಂತ ಇದೆ ಇಲ್ಲಿ ನೋಡಿ. ಸೊ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿಗಳು ಮತ್ತು ಸಂಸ್ಥೆಗಳನ್ನು ಆರ್ಥಿಕ ಏಜೆಂಟರು, ಸರಿಯಾಗಿದೆ. ಮತ್ತು ಸಂಪ್ರದಾಯವಾದಿಯಂಥ ಪಂಥದ ಒಂದು ಚಿಂತನೆ ಏನಿದೆ, ಆಲ್ರೆಡಿ ಅದನ್ನು ಹೇಳಿದ್ದಿದೆ. ನೆಕ್ಸ್ಟ್ ಆಮದು ನೋಡಿ, ಅರ್ಥವ್ಯವಸ್ಥೆಯು ಜಗತ್ತಿನ ಇತರ ರಾಷ್ಟ್ರಗಳಿಂದ ಅಥವಾ ಇತರ ದೇಶಗಳಿಂದ ಸರಕುಗಳನ್ನು ಖರೀದಿಸುವುದನ್ನು ಆಮದು ಎಂದು ಕರೀತಾ ಇದ್ದೀವಿ. ಹೌದಾ? ಆಡಮ್ ಸ್ಮಿತ್ ರವರ ಕೃತಿ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣ ಒಂದು ಪರಿಶೀಲನೆ, ಇದು ಪೂರ್ತಿಯಾಗಿದೆ. ಸೊ ಕೊನೆಗೆ ನೆನಪಿರಲಿ, ಅಟ್ಲೀಸ್ಟು ರಾಷ್ಟ್ರಗಳ ಸಂಪತ್ತು ಆದರೂ ನೆನಪಿಟ್ಕೊಳ್ಳಿ, ಅದನ್ನು ಪ್ರಕಟಣೆ ಆಗಿದ್ದು. ಸೊ ನನ್ನ ಗಾಡಿ ನಂಬರ್ ನಿಮ್ಗೆ ಗೊತ್ತಿದೆ, 1776 ಅಂತ, ಅದನ್ನೇ ಇಲ್ಲಿ ಇದೆ. ಸೊ ಇದನ್ನು ನೋಡ್ಕೊಳ್ಳಿ. ಅದಾದ ನಂತರ ಕೂಲಿ ದರ ಹೇಗಾಗುತ್ತೆ, ಯಾವ ಬೆಲೆಯಲ್ಲಿ ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತದೆ ಅದನ್ನು ಕೂಲಿ ದರ ಎಂದು ಕರೆಯುತ್ತೇವೆ. ಹೌದಾ? ಇಷ್ಟು. ಸೊ ಇದು ಲೆಂದಿ ಇದೆ, ದಯವಿಟ್ಟು ಬೇಜಾರಾಗಬೇಡಿ. ಸೊ ಮತ್ತೆ ನೀವು ಕಮೆಂಟ್ ಮಾಡಬೇಡಿ ಸರ್ ಲೆಂದಿ ಆಗಿದೆ ಅಂತ. ಸೊ ಯಾಕಂದರೆ ಇದು ನಿಮ್ಮ ಕಾನ್ಸೆಪ್ಟ್ನ ಕೊಡಲೇಬೇಕಾಗಿತ್ತು. ಸ್ಟಾರ್ಟಿಂಗ್ ವಿಡಿಯೋ ಇದೆ ಈ ಚಾಪ್ಟರ್ಗೆ, ಯಾವುದು ಅಂದರೆ ಮ್ಯಾಕ್ರೋ ಎಕನಾಮಿಕ್ಸ್ಗೆ. ಹಾಗಾಗಿ ಸ್ವಲ್ಪ ಲೆಂದಿ ಅನಿಸುತ್ತೆ ಸ್ನೇಹಿತರೆ, ಅದನ್ನು ಪೂರ್ತಿ ಅಬ್ಸರ್ವ್ ಮಾಡಿ ಮತ್ತು ಇದನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.